Hi, hello, welcome back to Kavitha Kannada Vlogs YouTube channel. ಇವತ್ತಿನ ವಿಡಿಯೋ ಏನಂದರೆ, ಸುಮಾರು ಜನ ಬಿಗಿನರ್ಸ್ಗೆ ಹೆಲ್ಪ್ ಆಗ್ಬೋದು ಅಂದ್ಕೊಳ್ತೀನಿ. ಆ್ಯಂಡ್ ನನಗೂ ಕೂಡ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಸಿಕ್ಕ ಆಗುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ನನಗೆ ಒಂದು ಕಮೆಂಟನ್ನು ಹಾಕ್ಬೋದು. ಏನಪ್ಪ ಅಂದರೆ, ನನ್ನ ಒಂದು ಮೆಂಬರ್ಶಿಪ್ಪಲ್ಲಿ ನಾನು 3 ಲೆವೆಲನ್ನು ಸೆಟ್ ಮಾಡಿದ್ದೀನಿ. ಒಂದು 89, ಇನ್ನೊಂದು 199, ಥರ್ಡ್ ಲೆವೆಲ್ ಬಂದು 799 ರುಪೀಸ್ಗೆ ಒಂದು ಮೆಂಬರ್ಶಿಪ್ಪನ್ನು ನಾನು ಇಟ್ಟಿದ್ದೀನಿ. ಅಲ್ಲಿ ಲೆವೆಲ್ 3 ಸಬ್ಸ್ಕ್ರೈಬ್ ಫ್ರೀ ಅಂತ ಹಾಕಿದ್ದೀನಿ. ಆ ಲೆವೆಲ್ ನೇಮು ಅಂದರೆ ನಿಮಗೆ ಫ್ರೀಯಾಗಿ ಸಬ್ಸ್ಕ್ರೈಬರ್ ಬೇಕು, 1K subscriber ಬೇಕಂದರೆ ಯಾರಿಗೆ ಬೇಕೋ ಅವರು ಈ 799 ಮೆಂಬರ್ಶಿಪ್ಗೆ ಜಾಯಿನ್ ಆಗಬೇಕು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಲೈಫ್ ಟೈಮ್ ಇರುತ್ತೆ. 1K subscriber ನಾನು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯಿನ್ ಆಗಿಬಿಟ್ಟು ನನಗೊಂದು ಕಮೆಂಟ್ ಹಾಕಿದರೆ ನಾನು ಖಂಡಿತ ನಿಮ್ಮ ಒಂದು 3-4 ದಿನದಲ್ಲೇ ನಿಮ್ಮ ಚಾನಲ್ಗೆ 1000 ಸಬ್ಸ್ಕ್ರೈಬರನ್ನ ನಾನು ಕೊಡ್ತೀನಿ. ಫಸ್ಟ್ ನೀವು ನನ್ನ ಚಾನಲ್ಗೆ 799 ರುಪೀಸ್ದು ಒಂದು ಮೆಂಬರ್ಶಿಪ್ ತಗೋಬೇಕಾಗುತ್ತೆ. ತಗೊಂಡು ನನಗೆ ಕಮೆಂಟ್ ಮಾಡಿ, ಅಂಥವ್ರಿಗೆ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ. ಯಾವುದೇ ರೀತಿ ಮೋಸ ಇಲ್ಲ, ಟ್ರಸ್ಟೆಡ್ ಆಗಿರುತ್ತೆ. ಲೈಫ್ ಟೈಮ್ ಸಬ್ಸ್ಕ್ರೈಬರ್ ನಿಮಗೆ 1000 ಸಬ್ಸ್ಕ್ರೈಬರ್ನ ನಾನು ಕೊಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಇದಕ್ಕೆ ಕಮೆಂಟ್ ಹಾಕಿ ಈ ವಿಡಿಯೋಗೆ. ಸೊ ಖಂಡಿತ ನೀವು ಜಾಯ್ನ್ ಆಗಿಬಿಟ್ಟು ನನಗೆ ಕಮೆಂಟ್ ಹಾಕಿದರೆ 3-4 ಡೇಸಲ್ಲೇ ನಿಮ್ಮ ಚಾನಲ್ಗೆ 1000 ಸಬ್ಸ್ಕ್ರೈಬರ್ನ ನಾನು ಆ್ಯಡ್ ಮಾಡ್ತೀನಿ. So thank you so much. ಬಿಗಿನರ್ಸ್ಗೆ help ಆಗ್ಬೋದು ನೋಡಿ, ಯೋಚನೆ ಮಾಡಿ. ಒಂದು ಆಫರ್ ಇಟ್ಟಿದ್ದೀವಿ ನಿಮಗೆ. ಇದನ್ನು ನೀವು ಮಾಡೋದ್ರಿಂದ ನಿಮಗೂ ಸಪೋರ್ಟ್ ಸಿಗುತ್ತೆ ಆ್ಯಂಡ್ ನನಗೂ ಕೂಡ ಒಂದು ಒಳ್ಳೆ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ಏನೇನೋ ಕಮೆಂಟ್ ಹಾಕಬೇಡಿ, ಹಾಕಿದರೆ ಪರಿಣಾಮ ನೆಟ್ಟಿಗಿರಲ್ಲ. ಇದು ನನ್ನ ಬಿಸ್ನೆಸ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಮಾತ್ರ ಪಾರ್ಟಿಸಿಪೇಟ್ ಮಾಡಿ, ಇಂಟ್ರೆಸ್ಟ್ ಇಲ್ಲದೆ ಇರೋರು ಸ್ಕಿಪ್ ಮಾಡಿ ಅಷ್ಟೇ. Thank you so much. ಎಲ್ಲರಿಗೂ ನಮಸ್ಕಾರ.